ಆಹಾಹಾಹಾಹಾಹಾಹಾ, ಎಷ್ಟು ದಿನ ಆಯ್ತಪ್ಪ ಈ ಥರ ತಂಪು ಗಾಳಿ ತಕೊಂಡು ಕಣ್ತುಂಬ ಮಳೆ ನೋಡಿ. ಅಯ್ಯೋ ದೇವ್ರೇ, ನೀನು ಬರಲ್ಲೇ ಅಂತ ಅನ್ಕೊಂಬಿಟ್ಟಿದ್ನಲ್ಲಪ್ಪನೇ. ಆಹಾಹಾ, ನೋಡು ನೋಡು, ಇದೇ ಇದರಲ್ಲಿ ಅವಳಿಗೆ ಬಜ್ಜಿ ಮಾಡೋ ಬೋಂಡಿನೋ ಏನೋ ಮಾಡ್ಕೊಂತ ತಕೊಂಬರ ಕೇಳ್ತೀನಿ. ಲೇ ಚಿತ್ರಲೇಖ ಅನ್ನವಳೆ, ಅವಳು ಯಾರೇ ಅವಳು? ಬಾರ್ಲೇ ಇಲ್ಲಿ. ಅವ್ವ ಎಂತಕ್ಕೆ ಚಿತ್ರಲೇಖನ್ ಕರಿತಾವಳಲ್ಲ, ನನ್ನನ್ನು ಕರಿಯೋದು ಬಿಟ್ಬಿಟ್ಟು ಏನು ಅಂತ ತಡಿ ನಾನೇ ಹೋಗಿ ಕೇಳ್ತೀನಿ. ಇದ್ಯಾಕೆ ಈ ಪಾಟಿ ಹಿಂಗ್ ಹರ್ಚ್ಕೊತಾವಳಲ್ಲ? ಕತ್ಲೇನೂ ಆಗಿಲ್ಲ, ಏನೋ ದೀಪ ಗೀಪ ಕೇಳ್ತಾವಳೆ ಏನದಕ್ಕೆ? ಏನ್ ಬೇಕೋ ಏನೋ? ಎಲ್ಲ ಇವಳಿಗೆ ವಯಸ್ಸಾಗಿದ್ದು ಇಲ್ಲ ನನಗೆ ವಯಸ್ಸಾಗಿದ್ದು ನಾನಂತೂ ಕಾಣೆ. ಲೇ ಚಿತ್ರಲೇಖ, ಲೇ ಚಿತ್ರಲೇಖ, ಎಲ್ಲ ಹಾಳಾಗೋಗ್ಬಿಟ್ಟಿದ್ಯಾ? ಬಾರೆ, ಬೊಜ್ಜಿನ ಬೋಂಡನ ಏನ ಮಾಡ್ಕೊಂಡ್ ತಕ ಬರೋದ್ ಬಿಟ್ಬಿಟ್ಟು ಈ ಮಳೆಲಿ ಅದೇನ್ ಮಾತಾಡ್ತಿದ್ದಾಳ, ಏನ್ ಕತೆನ, ಅದೆಲ್ಲೋಗಿದಳು? ಅವಳ ಗಂಡ ಬೇರೆ ಇಲ್ಲ, ಇನ್ಯಾರ ಜೊತೆ ಮಾತಾಡ್ಕೊ ಕೂತವಳು ಇವಳು? ಏನವ ನಿಂದು ಅವಳನ್ ಕರಿತಿದ್ದಿಲ್ಲ ಯಾಕೆ? ನನ್ನನ್ನೇ ಕರೆದಿದ್ರೆ ನಾನೇನ್ ಬರ್ತಿರ್ಲಿಲ್ಲ ಅಂತಿದ್ನೇನೋ, ಅದೇನಂತ ಹೇಳ. ವಾ, ಹಾ ಹಾ ಹಾ, ಸೊಸೆನ್ ಕರೆದ್ರೆ ಅತ್ತೆ ಬರೋಳು ಇವಳು ಒಬ್ಳೆ ನೋಡವ. ಸೊಸೆದಿರು ಅತ್ತೆಗೆ ಗಡ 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 ಅಂತ ನಡುತ್ತಾರೆ. ಆದ್ರೆ ಇವಳು ಸೊಸೆನ ಬಚ್ಚಿಕ್ಬಿಟ್ಟು ಇವಳೇ ಓಡ್ ಬಂದಂಗೈತೆ. ಲೇ, ನಾನ್ ಕರೆದಿದ್ದು ನಿನ್ ಸೊಸೆನ, ನಿನ್ನನ್ನಲ್ಲ. ಹೋಗು, ನಿನ್ ಸೊಸೆನ ಕಳ್ಸೋಗು. ಅಯ್ಯ, ಸೊಸೆ ಬೇರೆ ನಾನ್ ಬೇರೆನಾ? ನಿನ್ಗೇನ್ ಬೇಕು ಹೇಳು. ಅವಳು ಫೋನಲ್ಲಿ ಮಾತಾಡ್ತಾವಳೆ, ಪಾಪ ನೀನ್ ಅದೇನಂತ ಹೇಳಲ್ಲ. ನೋಡವಾ ನೋಡು, ಆಹಾ, ಸೊಸೆನ ವಹಿಸ್ಕೊಂಡು ಬಂದ್ಬಿಟ್ಲು. ಅಮ್ಮಣ್ಣಿ, ಏನವ ನಿಂದು ತಲೆನೋವು? ನಾನ್ ಕರೆದಿದ್ದು ನಿನ್ ಸೊಸೆ ತಾನೆ. ನನಗೆ ಇವಾಗ ಏನ್ ಬರ್ತೈತೆ? ಮಳೆ ಬರ್ತೈತೆ ತಾನೆ. ಮಳೆ ಬರ್ತೈತೆ ಅಂದ್ರೆ ಅವನಿಗೆ ಬೋಂಡನೋ ಬಜ್ಜಿನೋ ಇಲ್ಲ ಪಕ್ಕಳ್ವೋ ಇಲ್ಲ ಮದ್ದೂರಡಿನೋ ಏನೋ ಮಾಡ್ಕೊಂಡ್ ತಕೊಂಬರ್ಬಾರ್ದ? ಪಾಪ ಈ ವಯಸ್ಸಲ್ಲಿ ಇನ್ನೇನ್ ತಿಂತಾಳೆ, ಚಳಿ ಚಳಿ ಆಯ್ತಿರ್ತದೆ. ಜೊತೆಗೆ ಕಾಪಿ ಕೊಟ್ಟು ನಂಚ್ಕೊಳಕ್ ತಿನ್ನಕ್ಕೆ ಏನಾದ್ರು ಕೊಟ್ಟು ಮಾಡ್ಕೊಂಡ್ ತರೋದ್ ಬಿಟ್ಬಿಟ್ಟು ಅದೇನ ಫೋನಲ್ಲಿ ಮಾತಾಡ್ತಾಳಂತೆ ಸೊಸೆ. ನೀನೇ ನಮಗೆ ಮಾಡ್ತಿದ್ದೆ, ನಿಂಗೆ ಗೊತ್ತು ತಾನೆ, ಮಳೆ ಬಂದ್ರೆ ನನಗೆ ಇವೆಲ್ಲ ಬೇಕು, ಕುಡಿಯಕ್ಕೆ ತಿನ್ನಕ್ಕೆ ಒಂಥರ ಆಯ್ತದೆ ಅಂತ ಹೇಳಿದೀನಿ, ನೀನೊಬ್ಳು. ಹೌದಲ್ವಾ? ಅಯ್ಯೋ ನನ್ನ ಜ್ಞಾನ ಅದೇನಾಗೋಗಿತ್ತು ಏನ್ ಕತೆನ ಕಣವ. ಅಪ್ರೂಪಕ್ಕೆ ಮಳೆ ಬಂದೈತಲ್ಲ, ಆ ಕುಸಿಲೆ ಮರ್ತೋಗ್ಬಿಟ್ಟಿವ್ ನೀ ನೋಡು. ಇವಾಗೇನ್ ನಿನಗೆ ಬೋಂಡ ಬಜ್ಜಿ? ಅಯ್ಯೋ ಅವ ಮದ್ದುರೊಡೆ ಮಾಡ್ತೀನಿ ಮಾಡ್ತೀನಿ ತಗೋ. ಅವ ಮಾಡಿ ಇಟ್ಟಿದ್ದೆ ಕಣವ ನಾನು ಮದ್ದುರೊಡೆನ. ಇನ್ನೊಂಚೂರು ಹಿಟ್ಟನ್ನ ಎತ್ತಿಟ್ಟಿವ್ನಿ, ತಗೊಬಂದು ಕೊಡ್ತೀನಿ ಇರು. ನಿಂಗೆ ಮದ್ದುರೊಡೆ ತಾನೇ ಬೇಕಾಗಿರೋದು, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ ತಗೊಂಡು. ಇರು. ಏಯ್ ನಿಂತ್ಕಳೆ ಮೀಲಿ, ಈ ಕಡೆ ತಿರ್ಗ ಮೀಲಿ. ಏನವ ಮತ್ತಿನ್ನೇನಾದ್ರೂ ಬೇಕಾ ನಂಚ್ಕೊಳಕ್ಕೆ? ಚಟ್ನಿ ಮಾಡ್ಕೊಡ್ಲಾ? ಕೆಂಪು ಚಟ್ನಿ ಮಾಡ್ಕೊಡ್ಲಾ ಇಲ್ಲ ಹಸಿರು ಚಟ್ನಿ ಮಾಡ್ಕೊಡ್ಲಾ? ನಿಂಗೆ ಯಾವ ಚಟ್ನಿ ಬೇಕೋ ಅದ್ ಹೇಳು, ಅದ್ರ ಜೊತೆಗೆ ನಂಚ್ಕೊಳಕ್ಕೆ ಅದನ್ನೇ ಮಾಡ್ಕೊಟ್ಟನು. ಒಗ್ಗರಣೆನೂ ಹಾಕೊಡ್ತೀನಿ. ಒಗ್ಗರಣೆ ಅಲ್ಲಿ ಹಾಕದಿರ್ಲಿ. ಅಲ್ಲ ಕಣಮ್ಮಿ, ನನ್ನನ್ನು ಬಿಟ್ಟು ಇನ್ಯಾರಿಗೆ ಮದ್ದು ರಡೆ ತಟ್ಟಕ್ ಹೋಗಿದೆ ಅದನ್ನ ಹೇಳು ನನಗೆ. ಅತ್ತೆಮ್ಮ ಅತ್ತೆಮ್ಮ, ಏನವ ಸೊಸೆ ಇಲ್ಲಿ ಇವನಿ ಬಾ, ಆಲಿ ಇವನಿ ಇಲ್ಲೇ ಅವನ ಹತ್ರ ಮಾತಾಡ್ತಿದ್ದೀನಿ, ಏನ್ ಬಾ. ಆ ಬಂದೆ ಬಂದೆ. ಏನಮ್ಮಿ, ಆವಾಗ್ಲಿಂದ ಚಿತ್ರಲೇಖ ಚಿತ್ರಲೇಖ ಅಂತ ಕೇಳ್ತಿದ್ದೆ. ಕಿವಿಗೆ ಏನಾದ್ರೂ ಹತ್ತಿ ತುರ್ಕೊಂಡಿದ್ದ ಏನ, ಅಥವಾ ಏನಾದ್ರೂ ಲಟ್ಟಣಿಗೆ ಗಿಟ್ಟಣಿಗೆ ತುರ್ಕೊಂಡ್ಬಿಟ್ಟಿದ್ದ? ಆಟೊಂದ್ಸರಿ ಕರಿತಾ ಇದ್ರು ಕಿವಿ ಕೇಳಿಸ್ತಿರೋ ತರ ಕೂತಿದ್ದೆ. ಆದ್ರೆ ನಿಮ್ಮ ಅತ್ತೆವಾ, ಅಬ್ಬಬ್ಬ ಅತ್ತೆವಾ ಅನ್ಕೊಂಡ್ ಬಂದ್ಬಿಡ್ತೀಯ. ಅವಳು ಇವಳನ್ ಕರೀಲಿ, ಇವಳು ಅವಳನ್ ಕರೀಲಿ, ಸುಯ್ಕ್ ಅಂತ ಕೇಳಿಸ್ಬಿಡ್ತೈತಿ ನಿಮ್ಮಿಬ್ರಿಗೂ. ಆದ್ರೆ ನಾನ್ ಕೂಗೋದ್ ಮಾತ್ರ ಇಬ್ರಿಗೂ ಕೇಳಿಸಲ್ಲ ಅಲ್ವಾ?
ಏನವ ನೀನು? ಆ ಗೆಳತಿಯರ್ದು ಇದ್ದಿದ್ದೇ ಇರ್ತೈತೆ. ಅಪ್ರೂಪಕ್ಕೆ ಫೋನ್ ಹಿಡ್ಕೊಂಡವಳೆ, ಹಿಡ್ಕೊಳ್ಳಿ ಬಿಡವ. ಅವಳೇನ್ ಮೂರತ್ತನು ಫೋನ್, ನೀನಾದ್ರೂ ಫೋನ್ ಅದೊತ್ ಕೊಡು ಇದೊತ್ ಕೊಡು, ಅದೇನ್ ಹಿಂಗೈತೆ ಇದೇನ್ ಹಂಗೈತೆ, ಅವ್ರು ಏನ್ ತಿಂತವ್ರೆ ನನಗೂ ಅದನ್ನೇ ಮಾಡ್ಕೊಡು, ಅದೇನೇನೋ ಕೇಳ್ತೀಯ ಅವಳ ಹತ್ರ, ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತ. ಅದೇನ್ ಇವಾಗ್ಲೂ ಹೊಸ್ದಾಗ ಅದೇನದು ಬುಕ್ಕರು ಬುಕ್ಕರು ಅದನ್ನ ಮಾಡ್ಕೊಡು ಅಂತ ಕೇಳ್ತಿದ್ದೆ. ಅಯ್ಯ ನೀನ್ ನನ್ನ ಮಗಳೇನೇ ನೀನು? ಅದು ಬುಕ್ಕರಲ್ಲ ಕಣೆ, ಬುಕ್ಕರಲ್ಲ, ಬರ್ಗರು ಬರ್ಗರು. ಅಯ್ಯ ಬುಕ್ಕರೋ ಬಕ್ಕರೋ ಏನೋ ಒಂದು ಕುಕ್ಕರು. ಬುಡಮ್ಮ, ತಿನ್ನೋಳು ನೀನು, ಮಾಡ್ಕೊಡೋಳು ಅವಳು ಅಂದಂಗೆ ನನಗೇನು. ಬಿಟ್ಬಿಡು ಇವಾಗ. ಸರಿ, ಇವಾಗ ಏನು ನಿಂಗೆ ಬಜ್ಜಿ ಬೋಂಡ ತಾನೇ, ನಾನು ಮಾಡ್ಕೊಡ್ತೀನಿ. ಅಯ್ಯೋ ನಾನು ನೋಡು, ಮದ್ದೂರಡೆ ತಾನೇ, ನಾನು ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ. ಇವಾಗ ಹೋಗಿ ತಟ್ಕೊಂಡು ತಕೊಬತ್ತೀನಿ, ಸುಮ್ಮನೆ ಇರು. ಅದ್ರ ಜೊತೆಗೆ ತೆಂಗಿನಕಾಯಿ ಚಟ್ನಿನ ಮಾಡಿ ಇಟ್ಬಿಟ್ಟು ಒಗ್ಗರಣೆ ನೀನಿಲ್ದೇ ಎಲ್ಲಿ ತಿಂತೀಯ, ಮಾಡ್ಕೊ ತಕೊಬತ್ತೀನಿ ಇರು. ಅಲ್ಲಿ ಕಡೆ ಯಾರಿಗೆ ನೀನು ಮದ್ದೂರಡೆ ತಟ್ಟಕ್ಕೆ ಹಿಟ್ಟು ಕಲಸಿಟ್ಟಿದ್ದೆ ಅದನ್ನ ಹೇಳು. ಅಯ್ಯ ನಾನು ಹೇಳೋದನ್ನೇ ಮರ್ತ್ಕೊಂಡಿದ್ದೆ ನೋಡು. ಮನೆಗೆ ದುರ್ಗವ್ವ ಚೈತ್ರ ಇಬ್ರು ಬಂದಿದ್ರು. ಚೈತ್ರ, ಚೈತ್ರನ ಚೈತ್ರ ಯಾವಾಗ ಬಂದಿದ್ಲು? ಅವಳೆಂತ ಮನೆ ಹಾಳಿ ಮನೆ ಹಾಳಿ ಅಂತ ಗೊತ್ತಾ ನಿಮ್ಗಿಲ್ಲ? ಅವಳಿನ ಏಂತಕ್ಕೆ ಅಟ್ಟಿ ಬಾಗ್ಲನ್ನ ತುಳಿಯಕ್ ಬಿಟ್ಟೆ ನೀನು? ಅದೆಂಗ್ ಬಿಟ್ಟೆ? ಯಾರ ಮಾತನ್ನ ಕೇಳಿ ಮನೆ ತುಳಿಯಕ್ ಬಿಟ್ಟೆ? ಅಬ್ಬಬ್ಬಬ್ಬಬ್ಬ, ನಿಮ್ಗೆ ಮಾನ ಮರ್ಯಾದೆ ಏನಾದ್ರೂ ಮೂರು ಕಾಸಿಗಿದೆಯಾ? ಇದೇನಮ್ಮಿ ಸೊಸೆದಿರೋ ಅಂದ್ರೆ ಹೆಂಗಿರ್ಬೇಕು? ಸೊಸೆ ಮಾತನ್ನ ಕಟ್ಕೊಂಡು ಮಗಳು ಮಗಳು ಹಾಳಾಗೋಗಳೆ. ನನ್ನ ಮಾತು ಕೇಳು ಉದ್ಧಾರ ಐತೆ, ಇವಳ ಜೊತೆ ಸೇರ್ಕೊಂಡು ಹಾಳಾಗೋಯ್ತೀಯ ನೋಡ್ ಮತ್ತೆ. ಅಲ್ಲ ಅಂತ ಬಿಲ್ಲಲಿ ಬಿಲ್ಲಲಿನ ಏಂತಕ್ಕೆ ಏಂತಕ್ಕೆ ಮನೆ ಒಳಗೆ ಸೇರಿಸ್ತೆ ನೀನು? ನನ್ನನ್ನು ಒಂದು ಮಾತು ಕೇಳ್ದಂಗೆ ದುರ್ಗವ್ವ, ದುರ್ಗವ್ವನ್ಗೇನು ಬುದ್ಧಿ ಇಲ್ವಾ? ಆ ಹುಡುಗಿ ಒಳ್ಳೆಯವಳು, ಏನೇ ಬಂದ್ರೆ ನೀ ಎದುರಿಸ್ತಾಳೆ ಅಂತ ನಾನಂತ ಅನ್ಕೊಂಡಿದ್ರೆ ಹೋಗಿ ಹೋಗಿ ಅಂತ ಮೂದೇವಿನ ಮನೆ ಒಳಗಡೆ ಬಿಡುವಂಗು ಕರ್ಕೊಂಡ್ಬಂದ್ಬಿಟ್ಲ ಅವಳು. ಎಲ್ಲಿ ದುರ್ಗವ್ವ, ಎಲ್ಲಿ ಎಲ್ಲಿದಳು? ಏನ್ ಇಬ್ರಿಗೂ ಹುಚ್ಚಿಡ್ಕೊಂಡೈತೆ ಅಂತ ನಡ್ಗಕ್ಕೆ. ಒಳ್ಳೆ ಇನ್ನತ್ತ ನಿಂತಿದ್ರಲ್ಲ, ನಾನ್ ಕೇಳ್ತಿರೋದು ಚೈತ್ರನ್ನ ಏಂತಕ್ ಮನೆ ಸೇರಿಸಿದ್ರಿ ಅಂತ. ಬೈತಾ ಇದೀನಿ ಬಾಯಿ ಬಂದಂಗೆ, ಏನಾದ್ರು ತಲೆಗೆ ಹಾಕೋತಿದ್ದೀರಾ ಹೆಂಗೆ ಅಥವಾ ಇಲ್ವಾ? ಏನಾದ್ರೂ ತಲೆಲಿ ಬುದ್ಧಿ ಆಯ್ತಾ ಇಲ್ವಾ ನಿಮ್ಮಿಬ್ರಿಗೂ? ಅವ್ವ ನೀನು ಒಂದ್ ಸ್ವಲ್ಪ ಹೊತ್ತು ಸುಮ್ಮನಿದ್ರೆ ನಾವೆಲ್ಲ ಅವಳು ಎಂತಕ್ ಬಂದಿದ್ಲು ಏನು ಎತ್ತ ಅಂತೆಲ್ಲ ಹೇಳ್ತೀವಿ. ನೀನ್ ಹಿಂಗೆ ಲೊಟ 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 ಅಂತಿದ್ರೆ ನಾನು ಏನ್ ತಾನೇ ಹೇಳನೆ? ಅಲ್ಲ ಅವಳು ಬಂದಿದ್ಲು ಅಂತ ಅಂದಿದ್ದಕ್ಕೆ ನಿನ್ಗೂ ಕೋಪ ಬರಲ್ವೇ? ಇನ್ನು ಚಿತ್ರಲೇಖನ್ಗೆ ಕೋಪ ಬರ್ದಾನೆ ಇರುತ್ತಾ? ಅವಳು ಅದೇನ ಆ ಮಕ್ಳ ಕೈಲಿ ಬ್ಯಾಟ್ ಕೊಟ್ರೆ ಅದೇನು ಹೊಡಿತಾರಲ್ಲ 4 6 ಅಂತ ಹಂಗೆ ಎತ್ತೆತ್ತಿ ಎತ್ತೆತ್ತಿ ಬಾರಿಸ್ಬಿಡೋಳೆ. ಏನೋ ಅವಳು ಬುದ್ಧಿ ಸರಿಯಾಗಿದ್ರೆ. ಏನಮ್ಮ ಹೇಳ್ತಿದ್ಯೆ ಬುದ್ಧಿ ಸರಿ ಇದ್ರೆ ಅಂತ? ಬುದ್ಧಿ ಸರಿ ಇಲ್ದನೆ ಮನೆ ಒಳಗಂಟ ಬಂದ್ಬಿಟ್ಲ ಅವಳು. ನನ್ನ ಮೊಮ್ಮಗನ ಕಿಡ್ನಾಪು ಮಾಡಕ್ಕೆ ಟ್ರೈ ಮಾಡ್ದವಳು ಅವಳು. ಅಂತವಳ ನೀವು ಮನೆ ಒಳಗಡೆ ಬಿಟ್ಕೊಂಡಿದ್ದೀರಲ್ಲ, ನೀವು ಬಿಟ್ಟರೆ ತಲೆ ಮೇಲೆ ಎತ್ತಿ ಕುತ್ಕೊಂಡು ಸರಿಯಾಗಿ ಬಾರ್ಸಾಕ್ಬಿಡ್ತಾಳೆ ನೋಡು ಮತ್ತೆ. ಅಯ್ಯೋ ಅವ್ವ, ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಆ ಥರ ಆಗಕ್ಕೆ ಏನೂ ಆಗಕ್ಕಿಲ್ಲ. ಕರ್ಮ ಅನ್ನೋದು ಯಾವತ್ತು ಯಾರನ್ನೂ ಬಿಟ್ಟಿಲ್ಲ ನೋಡು. ಅದಕ್ಕೆ ಅವಳಿಗೆ ಸರಿಯಾಗಿ ದೀಕ್ಷೆ ಆಗೈತೆ. ಅದೆಲ್ಲ ಬಿಟ್ಟಾಕು. ಅವಳು ಎಂತ ಬಂದಿದ್ಲು, ಅವಳು ಎಂತ ಬಂದಿದ್ಲು ನಮ್ಮನೆಗೆ? ಅವಳ ಮದ್ವೆ, ಚೈತ್ರನ್ ಮದ್ವೆ. ಹಾ ಮದ್ವೆ ಐತೆ, ಅದಕ್ಕೆ ಬಂದು ಕಾರ್ ಕೊಟ್ಬಿಟ್ಟು ಹೋಗಕ್ಕೆ ಅಂತ ಬಂದಿದ್ಲು ದುರ್ಗವನ್ವೇ ಅವಳುವೆ. ಹಾ ಅವ್ರ ಮಾವ ಎಲ್ಲ ಫೋನ್ ಮಾಡಿ ಹೇಳಿತಂತೆ ಲಕ್ಷ್ಮತ್ತೆಗೆ, ಮತ್ತೆ ಇವಳಿಗೂ ಲಕ್ಷ್ಮವ್ವ ಫೋನ್ ಮಾಡಿ ಎಲ್ಲ ಹೇಳಿ ಮಾಡಿ ಇವಾಗ ಮದ್ವೆಗೆ ಹೇಳಕ್ ಕರಿಯಕ್ ಬಂದಿದ್ರು. ಚೀ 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 ತೂ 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 ಅಂತವ್ರ ಮದ್ವೆಗೆ ನಾವು ಹೋಗ್ಬೇಕಾ? ನಾವಂತೂ ಹೋಗೋದಿಲ್ಲ, ಹೋಗೋದಿಲ್ಲ ಅಂತ ಹೋಗೋದಿಲ್ಲ, ನೀವು ಹೋಗಂಗುಡ್ದು.
ಏ ಏನಮ್ಯವ, ನ್ಯಾಯವಾಗ ಒಂದು ಮಾತೇಳು. ಸುಮ್ಮನೆ ಮದ್ವೆ ಆಯ್ತಿರೋಳ ಅವಳು, ಹೋಗ್ಬೇಡ ಅನ್ನೋದಕ್ಕೆ ಏನವ? ಸುಮ್ಕೆ ಇರು, ಮದ್ವೆ ಏನ್ ದಿನ ನಡೀತೈತಾ? ಇವಾಗ ನಡೀತೈತೆ ಅಲ್ವೇ, ಸುಮ್ಕೆ ಇರು. ಹೋಗಿದ್ದು ಒಂಟ್ ಬರ್ತೀವಿ, ನೀನು ಬಾ ಜೊತೆಗೆ ಹೋಗಿದ್ ಬರ್ಮ. ಓಹೋ ಹೋ, ಪ್ಲ್ಯಾನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅತ್ತೆ ಸೊಸೆ ಇಬ್ರು? ಮೆತ್ತಗೋಗಿದ್ದು ಬಂದ್ಬಿಡ್ಮಾ ಅಂತ ಆಸೆ ಮಾಡ್ಕೊಂಡಿದ್ದೀರಾ ನೀವು. ನೋಡ್ದ ನನ್ನನ್ನ ಹೋಗಿದ್ದು ಬಂದ್ಬಿಡ್ಮಾ ಅಂತ ಕೇಳ್ತಿದ್ಯಲ್ಲ ನೀನು. ನಮ್ಮವ್ವ ಅವಳೆ ತಡಿ, ಏನು ಎತ್ತ ಅಂತ ವಿಚಾರಿಸೋದ್ ಬಿಟ್ಬಿಟ್ಟು ನೀವಿಬ್ರು ಮಳಿ ಮಳಿದಿರ್ತಾರ ಆಡ್ಕೊಂಡು ಮದ್ವೆಗೆ ಹೋಗ್ತೀರಂತ. ಮದ್ವೆಗೆ ಅವಳ ಮದ್ವೆಗೆ ನಾನಂತೂ ಕಳ್ಸಲ್ಲ, ಅವಳು ಎಂತವಳಂತ ಗೊತ್ತಿಲ್ವಾ ನಿಂಗೆ? ಅವ್ವ ಹಂಗಲ್ಲ ಕಣವ, ಮೊದ್ಲೇ ನಿನ್ಗೆ ಮೂಗ್ ಮೇಲೆ ಕೋಪ, ಅಪ್ಪಿತಪ್ಪಿ ಅಲ್ಲೇನಾರ ಒಂದ್ ಎಡವಟ್ಟಾಯ್ತು ಅಂದ್ರೆ ಸುಮ್ಮನೆ ನೀನ್ ಬುಟ್ಟಿಯಾ ಬುಡುಕಿಲ್ಲ ಅಂತ ನನ್ಗೆ ಗೊತ್ತು, ಅದಕ್ಕೆ ಹೇಳ್ತಾ ಇರೋದು. ಬುಡವ ಅವ, ಅವಳಿಗೆ ತಲೆ ಸರಿ ಇಲ್ಲ ಕಣವ, ನದಿಯಲ್ಲಿ ಬಿದ್ದು ತಲೆ ಏಟ್ ಮಾಡ್ಕೊಂಡು ಹಳೆದೆಲ್ಲ ಮರ್ತೋಗ್ಬಿಟ್ಟೈತೆ ಕಣವ. ಇವಾಗ ಹೊಸ ಚೈತ್ರ ಆಗೋಳೆ, ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಏನಂತ ಕೇಳಿಯೇ. ಅಬಾ ಬಾ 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 ಬಾ, ಚೈತ್ರ ಹಿಂಗೆಲ್ಲ ಬದ್ಲಾಗೋಳೆ ಅಂತ ನಮಗೆ ಒಂದ್ ಕ್ಷಣ ಸಾಕು ಸಾಕಾಗೋಗಿತ್ತು. ಏನಿಬ್ರು ನಿಜ ಹೇಳ್ತಿದ್ದೀರಾ ಅಥವಾ ಈ ಮುದ್ಕಿಗೆ ಏನೋ ಒಂದು ಹೇಳ್ಬಿಟ್ಟು ಮುಚ್ಚಾಕ್ಬಿಡುವಂತ ಯೋಚನೆ ಮಾಡಿದಿರಾ ಅತ್ತೆ ಸೊಸೆದಿರು? ನಾನಂತೂ ಕಳ್ಸಕ್ಕಿಲ್ಲ ಅಂದ್ರೆ ಕಳ್ಸಕ್ಕಿಲ್ಲ, ಬಿಲ್ಕುಲ್ ಕಳ್ಸಕ್ಕಿಲ್ಲ. ನನ್ನ ಮೊಮ್ಮಗ ಬರ್ಲಿ, ನನ್ನ ಮೊಮ್ಮಗನಿಗೆ ಹೇಳ್ತೀನಿ, ಅವನಿಗೂ ಗೊತ್ತಿದ್ದ ಗೊತ್ತಿಲ್ವಾ? ಅತ್ತೆ ಸೊಸೆರು ಇನ್ನೇನ್ ಮುಚ್ಚಿಟ್ಟಿದ್ದೀರಿ? ಅಬ್ಬಬ್ಬಬ್ಬ, ಅವನಿಗೊಂದು ಮಾತೇಳುವ, ಮಗನಿಗೊಂದು ಮಾತೇಳುವ ಅಂತ ನಿನ್ಗೂ ಇಲ್ವಲ್ಲೇ? ಅವಯ್ಯ ನಾವ್ ಏಂತಕ್ಕೆ? ಅಯ್ಯೋ ಅವನಿಯ ಫಸ್ಟ್ ನೋಡಿದ್ದು, ಅವಳು ನೋಡಿ ಎದ್ನೋ ಬಿದ್ನೋ ಅಂತ ದೌಡ ಎತ್ಕೊಂಡು ಮನೆಗೆ ಬಂದು ಚೈತ್ರ ಬತ್ತವಳೆ ಕಣವ ಅಂತ ಹೇಳಿದ್ದೆ ಅವನು. ಇವಾಗ ಮದ್ವೆಗೆ ಹೋಗೋದಕ್ಕೆ ಅವನೇ ಒಪ್ಪಿಗೆ ಕೊಟ್ಟಿರೋದು, ಅವನು ಬತ್ತವನೇ. ನೀನೇನವ ಹಿಂಗಂದಿಯಲ್ಲ ನೀನು? ಅಯ್ಯೋ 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 ಅಯ್ಯೋ, ಮನೆ ಆಳಿರಾ ಮನೆ ಆಳಿರಾ, ಇದ್ದ ಒಬ್ಬ ಮೊಮ್ಮಗನೂ ನಿಮ್ ಕಡೆಗೆ ಕರ್ಕೊಂಬಿಟ್ಟಲ್ಲೇ ಕರ್ಕೊಂಬಿಟ್ಟಲ್ಲೇ. ಅಲ್ಲ ಕಣೆ, ನನ್ನ ಮಗಳೇನೆ ನೀನು, ನನ್ನ ಮಗಳಲ್ಲ ಕಣೆ. ಇವಳವಳಲ್ಲ ಇವಳು ಚೈತ್ರ. ಮಾಡ್ತೀನಿ ಅಂತವಳ ಮದ್ವೆಗೆ ಹೋಗ್ಬಿಟ್ಟು ನೀವು ಮದ್ವೆ ಬಿಟ್ಟು ಹೊಣ್ಕೊಂಡ್ ಬಂದಿರಾ? ಬ್ಯಾಡ ಬೇಡ, ಹೋಗ್ ಕುಡ್ದು. ಏನಜ್ಜಿ ನೀನು? ಮದ್ವೆ ಒಂದೇ ಸಲ ಆಗೋದು. ಅವಳು ಏನು ತಲೆ ಸರಿ ಇದ್ದಿದ್ರೆ ನಾವೇನು ಹೋಗ್ತಿದ್ವಾ? ಖಂಡಿತವಾಗ್ಲೂ ಹೋಗ್ತಿರ್ಲಿಲ್ಲ. ಇವಳು ಇಷ್ಟೊಂದು ಚೆನ್ನಾಗಿಲ್ಲ ಮಾತಾಡಿದ್ರಲ್ಲ, ಹಳೇದೆಲ್ಲ ಮರ್ತೋಗಿ ಹೊಸ ಚೈತ್ರ ಅವಳೆ. ಎಲ್ಲದಕ್ಕೂ ಒಂದು ಒಳ್ಳೆ ಟೈಮ್ ಅಂತ ಬರುತ್ತಲ್ವಾ, ಅದಕ್ಕೂ ನಾವು ಅವಕಾಶ ಮಾಡ್ಕೊಡ್ಬೇಕು ತಾನೆ. ನೀ ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ ಅಜ್ಜಿ. ನೀನು ಬಾಯಿ ಮುಚ್ಚು, ಎಲ್ಲ ನಿನ್ನಿಂದನೇ ಆಯ್ತಿರೋದು. ಓಹೋ ಅಲ್ಲ, ಈ ಒಬ್ಳು ಅಜ್ಜಿ ಅವಳೆ, ಅವಳಿಗೂ ಹೇಳಮ್ಮ. ಅವಳನ್ನ ಒಪ್ಪಿಗೆ ತಕೊಂಡ ಮೇಲೆ ಆಮೇಲೆ ನೀವು ಇಬ್ರು ಮಾತಾಡ್ಕೊಂಡು ಹೋಗೋದು ಬ್ಯಾಡವೋ ಅಂತ ಕೇಳ್ಬೇಕಾನೆ. ದೊಡ್ಡೋಳ ನಾನು ಇಲ್ಲಿ ಇಲ್ವೇ ಏನು ಕೊಟ್ಟಕ್ಕನ್ಬಿಟ್ಟಿದ್ದಾನ ನಾನು? ಥೂ ಅಮ್ಮ, ಏನೇನೋ ಮಾತಾಡ್ಬೇಡ. ಅವಳ ಮದ್ವೆಗೆ ನೀನೆಂತಕ್ಕೆ ಸುಮ್ಮನೆ ಹಿಂಗೆಲ್ಲ ಮಾತಾಡ್ತಿದ್ಯಾ? ಇಷ್ಟಿಲ್ಲ ಅಂದ್ರೆ ಬ್ಯಾಡ್ ಬಿಡು, ಹೋಗೋದಿಲ್ಲ. ಅತ್ತೆವ ಏನಿದು ಮಗ, ನಾನು ಬರಕಿಲ್ಲ, ಮತ್ತೆ ನಮ್ಮವ್ವನು ಬರಕಿಲ್ಲ. ಹಾ ಬಂದು ನೋಡಿ ಇವಾಗ ದಾರಿಗೆ. ನನ್ನ ಮಗಳು ಅಂದ್ರೆ ನನ್ನ ಮಗಳು, ಕಟ್ಟಾಗೆ ಹೇಳ್ದೆ. ಹ್ಞೂ ಕಣವ, ಕರೆಕ್ಟಾಗಿ ಹೇಳ್ತಿದ್ದೀನಿ. ಅದಕ್ಕೆ ನಾನು ನೀನು ಹೋಗೋದು ಬೇಡ, ಅವ್ರ ಸಂಬಂಧಿಕರವಾಗಿ ನೀನು ಮತ್ತೆ ನಿನ್ನ ಗಂಡ ಇಬ್ರು ಹೋಗಿದ್ ಬರ್ರವ. ನಮ್ಗೇನು ಅಷ್ಟೊಂದೇನು ಅದರಲ್ಲಿ ತಲೆ ಹಾಕೋದಿಲ್ಲ ಅವ್ವ ಮಕ್ಳಿಗೆ. ನೀವಿಬ್ರು ಗಂಡ ಹೆಂಡತಿ ಹೋಗಿದ್ ಬಾರಮ್ಮ, ನಾವೇಂತಿಗೆ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.